ಶಿಡ್ಲಘಟ್ಟ ನಗರದ ಪೊಲೀಸ್ ಠಾಣೆಯಲ್ಲಿ ವೃತ್ತ ನಿರೀಕ್ಷಕ ಶ್ರೀನಿವಾಸ್ ನೇತೃತ್ವದಲ್ಲಿ ಎಲ್ಲ ಸಮುದಾಯ ಮುಖಂಡರ ನಡುವೆ ಶಾಂತಿ ಸಭೆಯನ್ನ ಹಮ್ಮಿಕೊಂಡಿದ್ದರು. ವಿಶೇಷವಾಗಿ ಈ ವರ್ಷ ಮುಸ್ಲಿಂ ಬಾಂಧವರ ಪವಿತ್ರ ರಂಜಾನ್ ಹಬ್ಬ ಹಾಗೂ ಶಿಡ್ಲಘಟ್ಟ ತಾಲೂಕಿನ ಅಂದಿನಿಂದ ಇಂದಿನವರೆಗೂ ಪ್ರಸಿದ್ಧಿ ಪಡೆದಿರುವಂತಹ ಶ್ರೀ ಯಲ್ಲಮ್ಮ ಹೂವಿನ ಕರಗ ಮಹೋತ್ಸವವು ಒಂದೇ ದಿನ ಬಂದಿರುವುದರಿಂದ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಶಾಂತಿ ಸೌಹಾರ್ದತೆಯಿಂದ ಅವರವರ ಧಾರ್ಮಿಕ ಹಬ್ಬಗಳನ್ನು ಆಚರಣೆ ಮಾಡಲು ಸೂಚನೆ ನೀಡಿದರು. ಎಲ್ಲ ಸಮುದಾಯದ ಮುಖಂಡರ ಸಲಹೆ ಸೂಚನೆಗಳನ್ನು ಪಡೆದು ಮುಖ್ಯವಾಗಿ ಯುವಕರು ವೀಲಿಂಗ್ ಮಾಡುವವರಿಗೆ ಕಟ್ಟುನಿಟ್ಟಿನ ವಾರ್ನ್ ಮಾಡಿದರು.
ಕಂಡು ಬರೋದಿಲ್ಲ. ಅದೇ ಇವಾಗ ಹೇಳಿದ್ರು, 26 ನಮ್ಮ ಜಾಗರಣೆ ನಾಳೆ ಏನಿದೆ, ಅವತ್ತು ರಾತ್ರಿ ಹುಡುಗರು ಎರಡು ಮೂರು ಜನಕ್ಕೆ ಹಾಕೊಂಡು ಓಡಾಡ್ತಾರೆ ಸ್ವಲ್ಪ. ಅದನ್ನ ಕಂಟ್ರೋಲ್ ಮಾಡ್ಕೋಬೇಕು. ಹಾಗೆ ಎರಡನೇದು, ರಂಜಾನ್ ಹಬ್ಬದ ದಿವಸ ಕೆಲವರು ಈ ಕೆರೆ ಕಟ್ಟೆಗಳೆಲ್ಲ ಆ ಕಡೆ ಹೋಗಿ ಜೂಜಾಟ ಆಡೋದು ಎಲ್ಲ ಆಡ್ತಾರೆ. ಕ್ರಿಕೆಟ್.
ಆಗಿನ ಪರಿಸ್ಥಿತಿ ನಾವು ಅವಲೋಕನ ಮಾಡಿದ್ರೆ ಇವತ್ತು ನಿಜವಾಗ್ಲೂ 100ಕ್ಕೆ 100ರಷ್ಟು ಶಿಡ್ಲಘಟ್ಟ ಬದಲಾವಣೆ ಆಗಿದೆ. ಇವತ್ತು ಯಾವುದೇ ಒಂದು ಸಣ್ಣ ಗಲಾಟೆ ಇಲ್ದಿರನು ನಾವು ಬಹಳ ಪ್ರಮುಖವಾದಂತಹ ಒಂದು ಪಾತ್ರನೂ ವಹಿಸಿದ್ದೀವಿ. ಅವತ್ತು ನಾವು ಹಿಂದೂ ಮುಸ್ಲಿಂ ಗಲಾಟೆಯಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರ ವಹಿಸಿದ್ವಿ. ಸುಮಾರು 14-15 ವರ್ಷ ಕೇಸ್ಗಳು ಓಡಾಡಿದ್ವಿ. ರಿಯಲೈಸ್ ಆದ್ವಿ, ಓ ಇದೆಲ್ಲ ಒಳ್ಳೇದಲ್ಲ ಅಂತಂತೇಳಿ ಬದಲಾವಣೆಗಳಾದ್ವಿ. ಆವತ್ತಿಂದ ನೋಡಿದ್ರೆ ಇವತ್ತು ಶಿಡ್ಲಘಟ್ಟ ಅನೇಕ ಬದಲಾವಣೆಗಳಾಗಿದೆ. ಹೇಳಿದ್ರು, ಅವ್ರ ಮನೆಗೆ ನಾವು ಊಟಕ್ಕೆ ಹೋಗ್ತೀವಿ, ಅವ್ರು ನಮ್ಮ ಮನೆಗೆ ಊಟಕ್ಕೆ ಬರ್ತಾರೆ. ಇದೇ ಇರೋದು ಮನುಷ್ಯರ ಮಾನವೀಯತೆ ಅಂತಂದ್ರೆ ಇದೇನೆ. ಇದನ್ನ ನಾವೆಲ್ಲನೂ ಅಳವಡಿಸ್ಕೋಬೇಕು. ಯಾರೋ ಎಲ್ಲೋ ಒಂದು ಇದ್ದೇ ಇರ್ತಾರೆ, ಊರು ಅಂದ್ಮೇಲೆ ಹೊಲಿಗೇರು ಇದ್ದೇ ಇರ್ತೈತೆ. ಯಾರೋ ಈ ಹುಡುಗರು.
ವರ್ಷದಲ್ಲಿ ಒಂದ್ಸರಿ ಬಂದಾಗ ತಿಂಗಳು ಪೂರ್ತಿ ಉಪವಾಸ ಇರ್ತಾರೆ. ಆ ಹಬ್ಬಕ್ಕೆ ನಮ್ಮ ಮನಸ್ಫೂರ್ತಿಯಾಗಿ ಪ್ರತಿಯೊಬ್ಬರೂ ಅದು ನಮ್ಮದೇ ಹಬ್ಬ ಅಂತ ನಾವು ಅದೇ ಥರ ಒಂದೇ ಮನಸ್ತತ್ವದಲ್ಲಿ ಆಚರಣೆ ಮಾಡ್ಕೊಬೇಕು ಅಂತ ಅವರಿಗೆ ಎಲ್ಲ ಕಾರ್ಯಕ್ರಮಗಳಿಗೂ ಎಲ್ಲಕ್ಕೂ ಸಂಬಂಧ ಕೊಡ್ತಾ, ಅವತ್ತಿನ ದಿನನೇ ಕರಗ ಬಂದಿರೋದ್ರಿಂದ ಇಬ್ಬರೂ ಸಮೇತ ಅದು ಅವ್ರದ್ದು ಹಬ್ಬ ಬೇರೆ ನಮ್ಮದು ಹಬ್ಬ ಬೇರೆ ಅಂತ ಯಾರೂ ಇಲ್ಲ. ಅವ್ರವ್ರ ಧರ್ಮ ಅವ್ರವ್ರದ್ದು ಇದೆ, ಬಟ್ ಎಲ್ಲರೂ ಒಂದೇ ರಕ್ತ, ಒಂದೇ ತಾಯಿ, ಒಂದೇ ಅಣ್ಣ ತಮ್ಮಂದ್ರಿದ್ದಂಗೆ ಮುಂದೆ.
ಮಾಡ್ಕೊಂಡು ನಾವು ಅದನ್ನು ಅವ್ರು ಸಹಕಾರ ಕೊಡ್ತಾರೆ. ಯಾವತ್ತೂ ಇಂಥದ್ದು ಯಾವುದೋ ಒಂದು ಘಟನೆ ಇಲ್ಲ. ಈ ಶಾಂತಿ ಸಭೆಗೆ ಎಲ್ಲರೂ ಹೊಂದಾಣಿಕೆಯಿಂದ ಈ ಟೌನಲ್ಲಿ ಭಾಳ ಶಾಂತಿಯಿಂದ ಇದ್ದೀವಿ, ಒಂದು ಅಣ್ಣ ತಮ್ಮಂದ್ರ ಇದ್ದೀವಿ. ಅಷ್ಟು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಾದ್ರು ನಮ್ಮ ಕಡೆಯಿಂದ ಅವ್ರಿಗೆ ಏನಾದ್ರು ತೊಂದರೆ ಇದ್ರೆ ಅವ್ರು ಹೇಳಿ, ಇಲ್ಲ ನಾವು ಅವ್ರ ಹತ್ರ ಹೇಳ್ತೀವಿ.
ಮಾಡ್ಕೊಂಡೇ ಬರ್ತಾರೆ ಅದು ಕಾರ್ಯಕ್ರಮನ. ಹಾಗೆ ಅವರು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ ಅವತ್ತಿಂದ. ನಾವು ಹಂಗೆ ಸಹಕಾರದಿಂದ, ಯಾಕಂದ್ರೆ ಕರ್ಗ ಆದಾಗ ಪ್ರತಿಯೊಂದು ಟೈಮು ಯಲ್ಲಮ್ಮ ದೇವ ಕರ್ಗ ಆದಾಗ ಮಸೀದಿ ಹತ್ರ ಹೋಗೋದು ವಾಡಿಕೆ ಇದೆ. ಬಸ್ ಸ್ಟ್ಯಾಂಡಲ್ಲಿ ದರ್ಗಾಗೆ ಹೋಗ್ತೀವಿ. ಮತ್ತೆ ಇಲ್ಲ,
ಒಬ್ರು ಹೇಳ್ರಿ.
ದರ್ಗಾ ಹತ್ರ.
ಅವ್ರು ಹೇಳೋದನ್ನ ನಾನು ಆಮೇಲೆ ಕೇಳ್ತೇನೆ.
ದರ್ಗಾ ಹತ್ರ ಹೋಗ್ತೀವಿ ಸರ್, ಒಳಗಡೆ ದರ್ಗಾಗೆ ಹೋಗ್ತೀವಿ.
ಇಲ್ಲಿ ನಮ್ಮ
ಬಸ್ ಸ್ಟ್ಯಾಂಡಲ್ಲಿ. ಹಾಗೆ ಮತ್ತೆ ನಮ್ಮ ಅಶೋಕ ರೋಡಲ್ಲಿ ಅಲ್ಲಿ ಮಸೀದಿ ಮುಂದೆ ಹೋಗಿ ಅಲ್ಲಿ ಆಡ್ಬಿಟ್ಟು ಅಲ್ಲೇ ಬರೋದು. ಒಳ್ಳೆ ಬುದ್ಧಿ ಕೊಟ್ಟು ಇದು ಮಾಡ್ತಾರೆ ಅನ್ನೋದು ನಮ್ಮ ಇದು ಸರ್.
ಒಂದೇ ಒಂದು ಸರ್, ಇನ್ನೊಂದು ಈ ಕರೆದ ದಿವಸ ಆವತ್ತು ಕರಗ ಊರಿನಲ್ಲಿ ಮಸೀದಿಗಳು
ಆರ್ಕೆಸ್ಟ್ರಾ ಮಾಡಲಿ, ಬಟ್ ನೋಡೋಣ, ಪರಿಶೀಲನೆ ಮಾಡ್ತೀನಿ ಹೆಂಗೆ ಮಾಡ್ಬೋದು ಏನು ಅದ್ರ ಬಗ್ಗೆ. ಮೊನ್ನೆ ಎರಡು ಮಾಡೋದು ಆಯ್ತಾ?
ಇಲ್ಲ, ಆ ಥರ ಅಣ್ಣ ತಮ್ಮಂತೆ ನಾವೆಲ್ಲ ಬಾಳ್ತಾ ಇದ್ದೀವಿ. ಮೊದಲಿಂದ ಬಾಳ್ತಾ ಇದ್ದೀವಿ, ಈಗೂ ಬಾಳ್ತಾ ಇದ್ದೀವಿ. ಅವ್ರ ಕಷ್ಟ ಅಂದ್ರೆ ನಾವು ಸ್ಪಂದನೆ ಕೊಡ್ತೀವಿ, ನಾವು ಕಷ್ಟ ಅಂದ್ರೆ ನಾವು ಸ್ಪಂದನೆ ಕೊಡ್ತೀವಿ. ಯಾವ್ದ್ರಲ್ಲೂ ನಾವು ಕೊಟ್ಟಿಲ್ಲ. ಇದರಲ್ಲಿ ಈ ಹಬ್ಬಗಳು ಈ ಥರ ಬಂದಾಗ ಪಾಪ ರಂಜಾನ್ ಸತಿ ರಂಜಾನ್ ತಿಂಗಳಲ್ಲಿ ಉಪವಾಸ ಇರ್ತಾರೆ ತಿಂಗಳೆಲ್ಲ.
ರಂಜಾನ್ ಮತ್ತು ಎಲ್ಲ ರೇಣುಕಾ ಯಲ್ಲಮ್ಮ ದೇವಿ ಕರಗ ಮಹೋತ್ಸವ ಅಂದುವಾಗಿ ಒಂದು ಕರೆದಿರುವುದು ಹಾಗೂ ಕರೆದಿರೋದು ಬಂದಿರತಕ್ಕಂಥೆಲ್ಲ ಶಿಡ್ಲಘಟ್ಟನ ತಾಲೂಕು ಮತ್ತು ನಗರದ ಎಲ್ಲ ಸಮಸ್ತ ನಾಗರಿಕರಿಗೆ ವಂದಿಸಿ, ಏನು ಇವತ್ತು ನಾವು ಈ ಒಂದು ಕಾರ್ಯಕ್ರಮನ ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಅಂತೇಳಿ ತಮ್ಮ ಅಭಿಪ್ರಾಯಗಳನ್ನು ತಿಳ್ಕೊಂಡಿದ್ವಿ. ಈ ಎಲೆಕ್ಷನ್ ಒಂದೇ ನಮಗೆ ಬಂದಿರೋದ್ರಿಂದ ನಮಗೆ ಬಿಜಿ ಶೆಡ್ಯೂಲಲ್ಲಿರುತ್ತೆ. ತಾಲೂಕು ಸುಮಾರು 60ರಿಂದ 70 ಕಿಲೋಮೀಟರ್ ದೂರದಲ್ಲಿದೆ. ಯಾವುದೇ ಘಟನೆ ನಡಿಬೇಕಾದ್ರೆ ಪೊಲೀಸ್ ಸಿಬ್ಬಂದಿಗಳು ಹೋಗ್ಬೇಕಾಗ್ತದೆ. ಅದರಿಂದ ನಮ್ಮನ್ನು ನೀವು ಅರ್ಥ ಮಾಡ್ಕೊಬೇಕು. ನೀವೇನು ಹೇಳಿದಿರಿ ಅದಕ್ಕೆಲ್ಲ ನಾವು ಸ್ಪಂದಿಸ್ತೀವಿ. ಎರಡೂ ಕಡೆ ಅವ್ರು ಏನು ಹೇಳಿರ್ತೀರಿ ಅದು ಸ್ಪಂದನೆ ಮಾಡ್ತೀವಿ. ಆ ಸ್ಪಂದನೆ ಮಾಡ್ತೀವಿ. ಅದ್ರ ಜೊತೆಗೆ ನಿಮ್ಗೆ ಯಾವುದೋ ನಾವು ತೊಂದರೆ ಕೊಡೋಕ್ಕಾಗಲ್ಲ. ನೀವು ತೊಂದರೆ ಕೊಟ್ಕೊಂಡಾಗ ನಾವು ಎಂಟ್ರಿ ಆಗ್ತೀವಿ ಅಷ್ಟೇ ಪೊಲೀಸ್. ಬಟ್ ನಾವು ನಿಮ್ಮನ್ನು ಉದ್ದೇಶ ಇಟ್ಕೊಂಡು ಕೆಟ್ಟದ್ದು ಉದ್ದೇಶ ನಮ್ಮಲ್ಲಿಲ್ಲ ಬಿಡಿ, ಎರಡು ಮನಸ್ಸಲ್ಲಿಲ್ಲ ನಮ್ಗೆ ಯಾವುದೇ ಕೆಟ್ಟದ್ದು. ಸಾಮಾಜಿಕವಾಗಿ ಸಮಾಜದ ಜನರ ಭಾವನೆಗಳಿಗೆ ತಕ್ಕಂಗೆ ನಾವು ಅವರವರ ನಡೆನುಡಿಗಳಿಗೆ ತಕ್ಕಂಗೆ ಹೋಗ್ತೀವಿ. ನಾವು ಯಾರು ಹತ್ತಿರಕ್ಕೂ ಬೇಡ, ಉದ್ರಿಯಕ್ಕೂ ಬೇಡ. ಏನಿವತ್ತು ನಮ್ಮ ಮುಸ್ಲಿಂ ಬಾಂಧವರು ಹೇಳಿದ್ರು, ವೀಲ್ ಡ್ರೈವಿಂಗ್ಗಳು ಮಾಡ್ತಾರೆ, ಎಲ್ಲೆಲ್ಲ ಹೋಗ್ತಾರೆ ಅಂತ. ನಾನು ಬಂದಾಗ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಒಂದು 3-4 ಗಾಡಿನ ಅಬ್ಸರ್ವ್ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಆಲ್ಮೋಸ್ಟ್ ಎಲ್ಲ 80-99% ಕಮ್ಮಿ ಆಗಿದ್ದಾರೆ. ಅದ್ರ ಜೊತೆಗೆ ಪಾರ್ಕಿಂಗೂ ವ್ಯವಸ್ಥೆ ಆಗಿದೆ. ಇಬ್ಬರು ನಮ್ಮ ಯಾವುದೋ ಮಸೀದಿ ಅದು
ದರ್ಗಾ ಅಮೀರ್ ಬಾಬಾ ದರ್ಗಾ, ಅಮೀರ್ ಬಾಬಾ
ಅಲ್ಲ, ಮೇಲ್ಗಡೆ ಅಮೀರ್ ಬಾಬಾ ದರ್ಗಾ ಅಂತ ಹಿಡಿದು ಬಸ್ ಸ್ಟ್ಯಾಂಡ್ವರೆಗೂ ಸ್ವಲ್ಪ ನೀಟ್ ಒಂದು 60% ಅಂತ ಹೇಳ್ತೀನಿ, 40% ಹೇಳಲಿಕ್ಕಾಗಲ್ಲ.
ಬಸ್ ಸ್ಟ್ಯಾಂಡ್.
ನಾವೇ ಕರೆಕ್ಟಾಗಿ ಮಾಡಿದ್ರಿ ಅಂತ ನಮಗೆ ಒತ್ತಡ ಇದೆ. ಮಧ್ಯಾಹ್ನ ನಿಮ್ಗೆ ತಮ್ಮದು ಮುಗೀತದೆ, ತಮ್ಮ ತಮ್ಮ ಸಂಬಂಧಿಕರ ಹತ್ರ ತಾವಿರ್ತೀರಿ. ಆಮೇಲೆ ಕರಗ ಸ್ಟಾರ್ಟ್ ಆಗ್ತದೆ. ಆ ಕರಗ ಸ್ಟಾರ್ಟ್ ಆದಮೇಲೆ ಎಲ್ಲರೂ ಅಷ್ಟೇ, ನೀವು ಕೂಡ ಅಲ್ಲೆಲ್ಲ ಬಂದ ಕರಗ ಬಂದಿದ್ದ ಮೌಲ ಯಾರು ಇರ್ತೀರಿ ಅಲ್ಲಿ ಇರಬೇಕು. ನಾನು ನೋಡ್ತೀನಿ ಎಲ್ಲ. ತಾವು ಕಾರ್ಯಕ್ರಮಕ್ಕೆ ನಾವು ನೀವು ಕರೆದಿದ್ದೀರಿ, ಬರ್ತೀವಿ ನಾವು, ಎಲ್ಲರೂ ಬರ್ತೀವಿ ನಾವು, ಎಲ್ಲರೂ ಏನು ಭೇದ ಭಾವ ಇಲ್ಲ. ಏನು ಮಂಜಣ್ಣ, ಕಾರ್ಯಕ್ರಮವನ್ನು ಸುಸೂಕ್ಷ್ಮ ಮಾಡ್ಕೊಂಡು ಹೋಗೋಣ ಅಂತೇಳಿ ನನಗೆ ಅವಕಾಶ ಕೊಟ್ಟಿದ್ದೀರಿ.